Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಾಂಗ್ಲಾದೇಶದ ಬೆನ್ನಲ್ಲೇ ಭಾರತದ ಮತ್ತೊಂದು ನೆರೆಯ ರಾಷ್ಟ್ರ ನೇಪಾಳ ಹೊತ್ತಿ ಉರಿತಿದೆ. ಯುವ ಜನತೆಗೆ ನೇಪಾಳದ ಪ್ರಧಾನಿ ಕೆಪಿ ಶರ್ಮಾವಲಿ ನೇತೃತ್ವದ ಸರ್ಕಾರವನ್ನೇ ಕಿತ್ತೆಸೆದಿದ್ದಾರೆ. ನೇಪಾಳದಲ್ಲಿ ಪ್ರಜಾಪ್ರಭುತ್ವ ಮರೆಯಾಗಿ ಮತ್ತೆ ರಾಜಪ್ರಭುತ್ವ ಜಾರಿಗೆ ಬರುತ್ತಾ? ಮಾಜಿ ನಕ್ಸಲರ ಆಡಳಿತದ ವಿರುದ್ಧ ಜನ್ಜಿಗಳು ದಂಗೆ ಎದ್ದಿದ್ದು ಯಾಕೆ? ಸೀತೆಯ ನಾಡಲ್ಲಿ ನಡೆಯುತ್ತಿರೋದಾದ್ರೂ ಏನು ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೇ ಕೊನೆವರೆಗೂ ನೋಡಿ. ಕಳೆದ 20 ವರ್ಷಗಳ ಹಿಂದೆ ನೇಪಾಳ ಅಧಿಕೃತ ಹಿಂದೂ ರಾಷ್ಟ್ರವಾಗಿತ್ತು. ಆದರೆ ಮಾಜಿ ನಕ್ಸಲರ ಹೋರಾಟ, ಚೀನಾದ ಕುಮ್ಮಕ್ಕಿನಿಂದಾಗಿ ರಾಜ ಆಳ್ವಿಕೆಯನ್ನ ಕೊನೆಗೊಳಿಸಿ 2006ರಲ್ಲಿ ಪ್ರಜಾಪ್ರಭುತ್ವದ ಸರ್ಕಾರ ಜಾರಿಗೆ ಬಂದಿತ್ತು. ಆದರೆ ಪ್ರಜಾಪ್ರಭುತ್ವ ಅಧಿಕಾರಕ್ಕೆ ಬಂದ ಕೇವಲ 20 ವರ್ಷಗಳ ಒಳಗೆ ನೇಪಾಳದಲ್ಲಿ ಜನ ಸರ್ಕಾರದ ವಿರುದ್ಧವೇ ದಂಗೆ ಎದ್ದಿದ್ದಾರೆ. ಈ ಹಿಂದೆ ಬಾಂಗ್ಲಾದೇಶದಲ್ಲಿ ನಡೆದಿದ್ದ ವಿದ್ಯಾರ್ಥಿ ಹೋರಾಟವನ್ನೇ ನೆನಪಿಸುವ ರೀತಿಯಲ್ಲಿ ನೇಪಾಳದಲ್ಲಿಯೂ ವಿದ್ಯಾರ್ಥಿಗಳು ಬೀದಿಗೆ ಇಳಿದು ಕಾನೂನು ಕೈಗೆತ್ತಿಕೊಂಡಿದ್ದಾರೆ. ನೇಪಾಳದ ಪ್ರಧಾನಿ ಭವನ, ರಾಷ್ಟ್ರಪತಿ ಭವನಕ್ಕೂ ಬೆಂಕಿ ಹಚ್ಚಿದ್ದಾರೆ. ನೇಪಾಳದ ಸೇನೆಗೆ ನಿಯಂತ್ರಿಸೋದಕ್ಕೆ ಸಾಧ್ಯವಾಗದ ರೀತಿಯಲ್ಲಿ ವಿದ್ಯಾರ್ಥಿಗಳು ಹೋರಾಟ ನಡೆಸುತ್ತಿದ್ದಾರೆ. ಇಡೀ ನೇಪಾಳದಲ್ಲಿ ಸದ್ಯ ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ. ಆದರೂ ವಿದ್ಯಾರ್ಥಿಗಳು ಯಾವುದಕ್ಕೂ ಲೆಕ್ಕಿಸುತ್ತಲೇ ಇಲ್ಲ. ನೇಪಾಳದ ಗಲಭೆಯಲ್ಲಿ 20ಕ್ಕೂ ಅಧಿಕ ಯುವಕರು ಬಲಿಯಾಗಿದ್ದಾರೆ. ನೂರಾರು ಮಂದಿ ಗಾಯಗೊಂಡಿದ್ದಾರೆ. ಆದರೂ ಜನರು ಮಾತ್ರ ಬಗ್ಗುತ್ತಲೇ ಇಲ್ಲ. ಅಷ್ಟಕ್ಕೂ ನೇಪಾಳದಲ್ಲಿ ಯುವ ಜನತೆ ದಂಗೆ ಎದ್ದಿದ್ ಯಾಕೆ ಅನ್ನೋ ಡೀಟೇಲ್ಸ್ ಇಲ್ಲಿದೆ. ನೇಪಾಳ ಮತ್ತು ಭಾರತ ಅನಾದಿ ಕಾಲದಿಂದಲೂ ಉತ್ತಮ ಸಂಬಂಧವನ್ನು ಹೊಂದಿದೆ. ಶ್ರೀರಾಮನ ರಾಮಾಯಣದ ಜೊತೆಗೂ ಕೂಡ ನೇಪಾಳ ತಳಕು ಹಾಕೊಂಡಿದ್ದು, ನೇಪಾಳವನ್ನ ಸೀತೆಯ ನಾಡು ಅಂತಾನೆ ಕರೆಯಲಾಗುತ್ತೆ. ಅನಾದಿ ಕಾಲದಿಂದಲೂ ನೇಪಾಳ ಹಿಂದೂ ರಾಷ್ಟ್ರವಾಗಿತ್ತು. ರಾಜರ ಆಳ್ವಿಕೆಯಲ್ಲಿಯೇ ನೇಪಾಳ ನೆಮ್ಮದಿಯನ್ನ ಕಾಣ್ತಿತ್ತು. ನೇಪಾಳ ಭಾರತದ ಜೊತೆ ಉತ್ತಮ ಬಾಂಧವ್ಯವನ್ನು ಹೊಂದಿತ್ತು. ನೇಪಾಳದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಹಿಂದೂಗಳೇ ವಾಸಿಸ್ತಾ ಇದ್ದ ಕಾರಣಕ್ಕೆ ವಿಶ್ವದ ಏಕೈಕ ಹಿಂದೂ ರಾಷ್ಟ್ರ ಅನ್ನೋ ಖ್ಯಾತಿಗೆ ನೇಪಾಳ ಪಾತ್ರವಾಗಿತ್ತು. ಭಾರತದಲ್ಲಿಯೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂಗಳೇ ಇರೋ ಕಾರಣಕ್ಕೆ ನೇಪಾಳ ಮತ್ತು ಭಾರತದ ಜನರ ನಡುವೆ ಯಾವುದೇ ಭೇದ ಭಾವ ಕಾಣುತ್ತಿರಲಿಲ್ಲ. ನೇಪಾಳದ ದೊರೆಗಳು ಕೂಡ ಭಾರತದ ಜೊತೆಗೆ ಉತ್ತಮ ಸ್ನೇಹ ಸಂಬಂಧವನ್ನು ಹೊಂದಿದ್ರು. ಆದರೆ ನಕ್ಸಲರಾಗಿದ್ದವರು ಪ್ರಜಾಪ್ರಭುತ್ವವನ್ನು ವಿರೋಧಿಸೋದಕ್ಕೆ ಆರಂಭಿಸಿದ್ರು. 1998ರಲ್ಲಿ ಮೊದಲ ಬಾರಿಗೆ ನೇಪಾಳದಲ್ಲಿ ರಾಜಪ್ರಭುತ್ವದ ವಿರುದ್ಧ ಹೋರಾಟ ನಡೆದಿತ್ತು. ನೇಪಾಳದಲ್ಲಿನ ನಕ್ಸಲ್ ಜನನಾಯಕರಿಗೆ ಚೀನಾ ಬೆಂಬಲ ನೀಡಿತು. ಇದೇ ಕಾರಣದಿಂದಲೇ 2006ರಲ್ಲಿ ನೇಪಾಳದಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ನಡೆಸಿ ರಾಜಪ್ರಭುತ್ವವನ್ನ ಕಿತ್ತೆಸೆದಿದ್ರು. ಅಂದಿನ ಕಾಲದಲ್ಲಿ ಜನರಿಗೆ ಪ್ರಜಾಪ್ರಭುತ್ವದ ಕಲ್ಪನೆ ಕೂಡ ಇರಲಿಲ್ಲ. ಅಷ್ಟು ವರ್ಷಗಳ ಕಾಲ ರಾಜಪ್ರಭುತ್ವವನ್ನು ಕಂಡಿದ್ದ ನೇಪಾಳದ ಜನರು ಕೂಡ ಮಾಜಿ ನಕ್ಸಲರು ನೇಪಾಳವನ್ನ ಉದ್ಧಾರ ಮಾಡ್ತಾರೆ ಅಂತ ನಂಬಿಕೊಂಡಿದ್ರು. ಆದ್ರೆ ದಿನ ಕಳೆಯುತ್ತಿದ್ದಂತೆ ನೇಪಾಳದ ಜನರಿಗೆ ಪ್ರಜಾಪ್ರಭುತ್ವಕ್ಕಿಂತ ರಾಜಪ್ರಭುತ್ವವೇ ಬೆಸ್ಟ್ ಅನ್ನಿಸೋದಕ್ಕೆ ಶುರುವಾಗಿತ್ತು. ನೇಪಾಳದ ಪ್ರಧಾನಿ ಕೆಪಿ ಶರ್ಮಾವಲಿ ಸರ್ಕಾರದ ವಿರುದ್ಧ ಜನತೆ ಹಲವು ಸಮಯಗಳಿಂದಲೂ ಆಕ್ರೋಶ ವ್ಯಕ್ತಪಡಿಸುತ್ತಲೇ ಇದ್ರು. ಚೀನಾದ ಬಂಟನಾಗಿದ್ದ ಕೆಪಿ ಶರ್ಮಾವಲಿ ನೇತೃತ್ವದ ಸರ್ಕಾರದಲ್ಲಿ ಭ್ರಷ್ಟಾಚಾರವೇ ತುಂಬಿ ಹೋಗಿತ್ತು. ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಜಾರಿಗೆ ತಂದು ನೇಪಾಳದಲ್ಲಿ 20 ವರ್ಷಗಳು ಕೂಡ ಕಳೆದಿರಲಿಲ್ಲ. 17 ವರ್ಷಗಳ ಅವಧಿಯಲ್ಲಿ ಬರೋಬ್ಬರಿ 13 ಸರ್ಕಾರಗಳು ನೇಪಾಳದಲ್ಲಿ ಅಧಿಕಾರ ನಡೆಸಿವೆ. ನೇಪಾಳದ ಜನನಾಯಕರು ಅಭಿವೃದ್ಧಿಯನ್ನ ಮರೆತು ಬಿಟ್ಟಿದ್ರು. ಕೇವಲ ಅಧಿಕಾರ ಹಿಡಿಯೋದಕ್ಕೆ ಮಾತ್ರವೇ ಕನಸು ಕಾಣ್ತಾ ಇದ್ರು. ನೇಪಾಳ ಸರ್ಕಾರದ ಭ್ರಷ್ಟಾಚಾರಕ್ಕೆ ಜನ ಅಕ್ಷರಶಃ ತತ್ತರಿಸಿ ಹೋಗಿದ್ರು. ನೇಪಾಳದಲ್ಲಿ ಬೆಂಕಿ ಹೊತ್ತಿರೋದಕ್ಕೆ ಕಾರಣವೇನು? ನೇಪಾಳ ಸರ್ಕಾರ ಚೀನಾದ ಕೈಗೊಂಬೆಯಂತೆ ಆಡ್ತಾ ಇತ್ತು. ಚೀನಾ ಸರ್ಕಾರ ಹೇಳಿದ್ದಕ್ಕೆಲ್ಲ ತಲೆ ಅಲ್ಲಾಡಿಸೋದಕ್ಕೆ ರೂಢಿ ಮಾಡಿಕೊಂಡಿತ್ತು. ನೇಪಾಳದಲ್ಲಿ ನೆಲೆಸಿದ್ದ ಬಹುಸಂಖ್ಯಾತರಾಗಿರೋ ಹಿಂದೂಗಳಿಗೆ ಇದು ಇಷ್ಟ ಆಗ್ತಿರ್ಲಿಲ್ಲ. ನೇಪಾಳ ಸರ್ಕಾರ ಕಳೆದ ಕೆಲವು ದಿನಗಳ ಹಿಂದೆಯಷ್ಟೇ ಏಕಾಏಕಿ ಸೋಷಿಯಲ್ ಮೀಡಿಯಾಗಳನ್ನ ಬ್ಯಾನ್ ಮಾಡಿತ್ತು. ವಾಟ್ಸಪ್, ಫೇಸ್ಬುಕ್, ಯೂಟ್ಯೂಬ್ ಸೇರಿದಂತೆ ಜನರ ಸಂವಹನಕ್ಕೆ ಇದ್ದ ಎಲ್ಲ ಸಾಮಾಜಿಕ ಜಾಲತಾಣಗಳನ್ನ ಬ್ಯಾನ್ ಮಾಡಿದ್ರು. ಇದು ನೇಪಾಳದ ಜನರ ಪಿತ್ತ ನೆತ್ತಿಗೇರುವಂತೆ ಮಾಡಿತ್ತು. ಅದರಲ್ಲೂ ಜೆನ್ ಜೀ ಅಂದ್ರೆ 18ರಿಂದ 22 ವರ್ಷದ ಒಳಗಿನ ಯುವಕರು ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದಿದ್ರು. ನೇಪಾಳ ಸರ್ಕಾರ ಸಾಮಾಜಿಕ ಜಾಲತಾಣ ಬ್ಯಾನ್ ಮಾಡುತ್ತಲೇ ಜೆನ್ ಜೀ ಸರ್ಕಾರದ ವಿರುದ್ಧ ಬೃಹತ್ ಹೋರಾಟವನ್ನು ರೂಪಿಸಿದ್ರು. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜೆನ್ ಝೀಗಳು ಜಮಾವಣೆಯಾಗಿದ್ರು. ಸಂಸತ್ ಭವನದ ಬಳಿಯಲ್ಲಿ ಪ್ರತಿಭಟನೆ ನಡೆಸಿ ನಂತರ ಬೆಂಕಿ ಹಚ್ಚಿದ್ದಾರೆ. ರಾಷ್ಟ್ರಪತಿ ಭವನ, ಪ್ರಮುಖ ಸಚಿವರ ಮನೆಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜಮಾವಣೆ ಆಗ್ತಿದ್ದ ಜೆನ್ ಝೀಗಳನ್ನ ನಿಯಂತ್ರಣ ಮಾಡೋದು ನೇಪಾಳದ ಸರ್ಕಾರದಿಂದ ಸಾಧ್ಯವಾಗಲೇ ಇಲ್ಲ. 20ಕ್ಕೂ ಅಧಿಕ ಯುವಕರು ಪ್ರಾಣ ತೆತ್ತರೂ ಕೂಡ ಜಗ್ಗದೆ ಸರ್ಕಾರದ ವಿರುದ್ಧ ತಮ್ಮ ಹೋರಾಟವನ್ನ ತೀವ್ರಗೊಳಿಸಿದ್ದಾರೆ. ಜೆನ್ ಝೀಗಳ ಪ್ರತಿಭಟನೆಗೆ ಬೆದರಿದ ನೇಪಾಳದ ಪ್ರಧಾನಿ ದೇಶ ಬಿಟ್ಟು ತೊಲಗಿದ್ರೆ ಸಚಿವರಾಗಿರೋ ಮಾಜಿ ನಕ್ಸಲರು ತಲೆಮರೆಸಿಕೊಂಡಿದ್ದಾರೆ. ನೇಪಾಳ ಹಿಂದೂ ರಾಷ್ಟ್ರವಲ್ಲ, ಅದೊಂದು ಪ್ರಜಾಪ್ರಭುತ್ವ ರಾಷ್ಟ್ರ ಅಂತಿದ್ದ ಮಾಜಿ ನಕ್ಸಲ್ ನಾಯಕರು ನೇಪಾಳದ ದಂಗೆಯಿಂದ ಅಕ್ಷರಶಃ ತತ್ತರಿಸಿ ಹೋಗಿದ್ದಾರೆ. 2006ರಲ್ಲಿ ರಾಜಪ್ರಭುತ್ವವನ್ನ ಕೊನೆಗಾಣಿಸೋದಕ್ಕೆ ಮಾಜಿ ನಕ್ಸಲರು ಸೇರ್ಕೊಂಡು ನಡೆಸಿದ್ದ ಹೋರಾಟದ ರೀತಿಯಲ್ಲಿಯೇ ಇದೀಗ ಜೆನ್ ಝೀಗಳು ಹಿಂಸಾತ್ಮಕವಾಗಿ ಹೋರಾಟ ನಡೆಸಿದ್ದಾರೆ. ಅಂದು ಪ್ರಜಾಪ್ರಭುತ್ವಕ್ಕಾಗಿ ಹೋರಾಟ ನಡೆಸುತ್ತಿದ್ದ ನೇಪಾಳ ಜನತೆ ಇದೀಗ ಹಿಂದೂ ವಿರೋಧಿ ಸರ್ಕಾರದ ವಿರುದ್ಧ ತೊಡೆ ತಟ್ಟಿದ್ದಾರೆ.
ನೇಪಾಳ ದಂಗೆಯ ಹಿಂದಿದೆಯಾ ಅಮೆರಿಕ ಕೈವಾಡ? ಸಾಮಾಜಿಕ ಜಾಲತಾಣಗಳನ್ನ ಬ್ಯಾನ್ ಮಾಡಿರುವ ನೇಪಾಳದಲ್ಲಿ ಯುವ ಸಮೂಹವನ್ನ ದಂಗೆ ನಡೆಸುವಂತೆ ಎತ್ತಿ ಕಟ್ಟಿರೋದ್ರ ಹಿಂದೆ ಅಮೆರಿಕಾದ ಕೈವಾಡ ಇದೆಯಾ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಯೂಟ್ಯೂಬ್, ಫೇಸ್ಬುಕ್, ವಾಟ್ಸಾಪ್ ಸೇರಿದಂತೆ ಹಲವು ಸಾಮಾಜಿಕ ಜಾಲತಾಣಗಳು ಅಮೆರಿಕಾದ ಹಿಡಿತದಲ್ಲಿವೆ. ನೇಪಾಳದಲ್ಲಿ ಬರೋಬ್ಬರಿ 3 ಕೋಟಿಗೂ ಅಧಿಕ ಜನಸಂಖ್ಯೆ ಇದೆ. ಇಷ್ಟೊಂದು ಪ್ರಮಾಣದ ಗ್ರಾಹಕರನ್ನ ಕಳೆದುಕೊಳ್ಳೋದಕ್ಕೆ ಅಮೆರಿಕ ಸಿದ್ಧ ಇದೆಯಾ? ಇದೇ ಕಾರಣದಿಂದಲೇ ಅಮೆರಿಕ ನೇಪಾಳದಲ್ಲಿ ದಂಗೆ ಎಬ್ಬಿಸಿದೆ. ಈ ಹಿಂದೆ ಬಾಂಗ್ಲಾ ವಿದ್ಯಾರ್ಥಿ ದಂಗೆಯಲ್ಲಿಯೂ ಇದೇ ಅಮೆರಿಕ ಕೈವಾಡ ಶಂಕೆ ವ್ಯಕ್ತವಾಗಿತ್ತು ಅನ್ನೋ ಮಾತುಗಳು ಚರ್ಚೆಯಾಗ್ತಿವೆ. ನೇಪಾಳದ ಜನನಾಯಕರು ಪರೋಕ್ಷವಾಗಿ ಭಾರತದ ವಿರುದ್ಧ ಗೂಬೆ ಕೂರಿಸ್ತಿದ್ದಾರೆ. ಭಾರತ ಹಿಂದೂ ರಾಜರ ಆಳ್ವಿಕೆಯನ್ನ ತರುವ ನಿಟ್ಟಿನಲ್ಲಿ ನೇಪಾಳದಲ್ಲಿ ಯುವ ಸಮೂಹದ ದಂಗೆ ಎಬ್ಬಿಸಿದೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಈ ಹಿಂದೆ ನೇಪಾಳದ ದೊರೆ ಆಗಿರೋ ಜ್ಞಾನೇಂದ್ರ ಅವರ ಫೋಟೋದ ಜೊತೆಗೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಜಿ ಅವರ ಫೋಟೋಗಳು ರಾರಾಜಿಸಿದ್ವು. ನೇಪಾಳದ ರಾಜರಿಗೆ ಉತ್ತರ ಪ್ರದೇಶದ ಗೋರಖ್ಪುರ ಮಠದ ಪೀಠಾಧಿಪತಿಗಳೇ ಗುರುಗಳಾಗಿದ್ರು. ನೇಪಾಳದಲ್ಲಿ ಸದ್ಯ ಬದಲಾವಣೆಯ ಗಾಳಿ ಬೀಸ್ತಿದೆ. ನೇಪಾಳ ಹಾಲಿ ಸರ್ಕಾರ ಪತನವಾಗಿ ಹೊಸ ಪ್ರಜಾಪ್ರಭುತ್ವದ ಸರ್ಕಾರವೇ ಅಧಿಕಾರಕ್ಕೆ ಬರುತ್ತಾ ಇಲ್ಲ ರಾಜರ ಆಳ್ವಿಕೆ ಜಾರಿಯಾಗತ್ತಾ ಅನ್ನೋ ಕುತೂಹಲ ಮೂಡಿಸಿದೆ. ನೇಪಾಳವನ್ನ ಪ್ರಜಾಪ್ರಭುತ್ವ ದೇಶ ಅಂತ ಘೋಷಿಸಿದ್ರೂ ಕೂಡ ಜನರ ಮನಸ್ಸಲ್ಲಿ ಇಂದಿಗೂ ಹಿಂದೂ ರಾಷ್ಟ್ರ ಅನ್ನೋದು ಅಚ್ಚಳಿಯದೆ ಉಳಿದಿದೆ. ರಾಜಪ್ರಭುತ್ವ ಜಾರಿ ಆದ್ರೆ ಮಾತ್ರವೇ ನೇಪಾಳ ಹಿಂದೂ ರಾಷ್ಟ್ರವಾಗಿ ಮೆರೆಯೋದಕ್ಕೆ ಸಾಧ್ಯ. ನೇಪಾಳದಲ್ಲಿ 90%ಕ್ಕೂ ಅಧಿಕ ಪ್ರಮಾಣದಲ್ಲಿ ಹಿಂದೂಗಳೇ ನೆಲೆಸಿದ್ದಾರೆ. ನೇಪಾಳದಲ್ಲಿ ದಂಗೆ ಎಬ್ಬಿಸಿ ಜೆನ್ಜಿ ಬೇಡಿಕೆ ಏನು ಅನ್ನೋದ್ರ ಮೇಲೆ ನೇಪಾಳದ ಭವಿಷ್ಯ ನಿಂತಿದೆ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.